ಹೆಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ತೆಂಗಿನಕಾಯನ್ನು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದು ನಮ್ಮದು ಹಬ್ಬದ ಸ್ಪೆಷಲ್. ಇದು ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು ಮತ್ತು ತೆಂಗಿನಕಾಯಿ ಮತ್ತು ಅದ್ರ ಜೊತೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ತೆಂಗಿನಕಾಯನ್ನು ಮಾಡೋದಕ್ಕೋಸ್ಕರ ತೆಂಗಿನಕಾಯಿ ತೊಗೋಬೇಕಾಗುತ್ತೆ. ನಾನು ಒಂದು ಸೇರು ಅಕ್ಕಿ ಇಟ್ಕೊಂಡಿರೋದಕ್ಕೆ ನಾನು ದೊಡ್ಡ ಸೈಜಿನ ಒಂದು ಕಾಯಿನ ಅದನ್ನು ಪೂರ್ತಿಯಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು 4 ಪಾವು ನೀರು ಅಕ್ಕಿಗೆ 8 ಪಾವು ನೀರು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಅರ್ಧ ನೀರನ್ನು ತೆಗೆದು ಫಸ್ಟು ರುಬ್ಬಿರುವಂಥ ತೆಂಗಿನಕಾಯಿಗೆ ನಾನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಫಸ್ಟು ಅದರಲ್ಲಿ ಗಟ್ಟಿಗೆ ಒಂದು ಹಾಲು ತೆಗಿತೀನಿ, ಒಂದು ಸತಿ ತಗೊಳ್ತೀನಿ. ಈಗ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ಆ ಥರ. ಇದು ಬಿಸಿ ಇರೋದಕ್ಕೋಸ್ಕರ ನಮಗೆ ಪೂರ್ತಿ ಹಿಂಡ್ಕೊಳಕ್ಕಾಗೋದಿಲ್ಲ, ಅದಕ್ಕೆ ನಾನು ಸೌಟಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಮತ್ತು ಎರಡನೇ ಸತಿ ನಾವು ಅದೇ ಕಾಯಿಗೆ ಅರ್ಧ ಮಿಕ್ಕಿರುತ್ತಲ್ವ ನೀರು, ಆ ನೀರನ್ನು ಹಾಕ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಎರಡನೇ ಹಾಲು ತಕ್ಕೋಬೇಕಾಗತ್ತೆ. ಅದನ್ನು ಚೆನ್ನಾಗಿ ಸೋಸ್ಕೊಂಡು ತಣ್ಣಗಾದ ಮೇಲೆ ಕಾಯಿನ ಕೈಯಿಂದ ಗಟ್ಟಿಗೆ ಹಿಂಡ್ಕೋಬೇಕು, ಚೆನ್ನಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡು ಅದರಿಂದ ಹಾಲು ತಕ್ಕೋಬೇಕು. ಬೇಕು ಅಂತಂದರೆ ಅದನ್ನೇ ನೀವು 3 ಸತಿನೂ ಮಾಡ್ಕೋಬೋದು. 3 ಸತಿ ಮಾಡಿಕೊಂಡು 3 ಸತಿನೂ ಹಾಲು ತಕ್ಕೋಬೋದು. ಒಂದು ಚೂರು ಹಾಲು ಬಿಡದೇ ಇರೋಂಗೆ. ನಾನು 2 ಸತಿ ತಕ್ಕೊಂಡಿದ್ದೀನಿ. ನೀವು ಅದೇ ನೀರಿಗೆ 3 ಸತಿನೂ ಮಾಡ್ಕೋಬೋದು. ಮಾಡಿಕೊಂಡು ಇದನ್ನು ನೀವು ಚೆಂದಾಗಿ ಹಾಲು ತಕ್ಕೊಂಡು ಒಂದು ಕಡೆ ಎತ್ತಿಟ್ಕೋಬೇಕು. ಒಗ್ಗರಣೆಗೆ ನಾನು ತೋರಿಸ್ತೀನಿ. ಇದು ಒಗ್ಗರಣೆಗೆ ನಮಗೆ ಬೆಳ್ಳುಳ್ಳಿ, ಶುಂಠಿ, ಮೊಸರು, ನಿಂಬೆಹಣ್ಣು ಏನು ಬೇಡ. ಇದು ಕಾಯಲ್ಲಿ ಹಾಕೋದಕ್ಕೆ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ಹಾಗಾಗಿ ನಾನು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನೂ ಹಾಕೋಬೋದು, ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು. ಎಣ್ಣೆ ಕಾಯ್ತಾ ಇದ್ದಂಗೆ ನಾನು ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು ಹಾಕ್ಕೊಂಡು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ದೀನಲ್ಲ ನಿಮಗೆ, ಇದು ಸ್ವೀಟ್ನೆಸ್ ಬರುತ್ತೆ ಕಾಯಿ ಹಾಲು ಹಾಕೋದಕ್ಕೋಸ್ಕರ. ಮತ್ತು ಗರಂ ಮಸಾಲ, ಚಕ್ಕೆ ಲವಂಗ ಹಾಕಿದ ಕೂಡಲೇ ಸ್ವೀಟಿಗೆ ಹಾಕ್ತೀವಲ್ಲ ಪಾಯಸಕ್ಕೆಲ್ಲ, ಹಾಗಾಗಿ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪುದೀನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ವೈಟಾಗಿರೋದಕ್ಕೆ ಮಧ್ಯದಲ್ಲಿ ಗ್ರೀನಾಗಿ ಕಾಣುತ್ತೆ. ಮತ್ತು ಅದ್ರದ್ದು ಘಮ ಕೂಡ ಸಪ್ರೇಟಾಗಿರುತ್ತಲ್ವ, ಹಾಗಾಗಿ ನಾನು ಪುದೀನ ಸೊಪ್ಪನ್ನು ಹಾಕ್ಕೊಂಡು 2 ಸತಿ ಫ್ರೈ ಮಾಡ್ಕೊತೀನಿ ಅಷ್ಟೇ. ಈರುಳ್ಳಿ ಆದರೆ ಕೆಂಪಗಾಗೋ ತನಕ ಹುರ್ಕೋಬೇಕು ಅಂತಾರೆ, ಆದರೆ ನಾನು ಒಗ್ಗರಣೆಗೆ ಈರುಳ್ಳಿ ಕೂಡ ಹಾಕ್ಕೊಂಡಿಲ್ಲ. ನೋಡಿ, ಸಿಂಪಲ್ ಆಗಿರೋಂಥ ರೆಸಿಪಿ ಇದು, ಮತ್ತು ತುಂಬ ಟೇಸ್ಟಾಗಿರೋಂಥದ್ದು. ಇದಕ್ಕೆ ಕಾಂಬಿನೇಷನ್ ರೈಸಿಗೆ ಚಿಕನ್ ಸಾರು, ಮಟನ್ ಸಾರು, ಕೈಮಾ ಸಾರು. ನಾವು ಯಾವಾಗ್ಲೂ ತೆಂಗಿನಕಾಯಿ ಅನ್ನ ಮಾಡಿದಾಗ ಕೈಮಾ ಸಾರೇ ಮಾಡಿಕೊಂಡು ಊಟ ಮಾಡೋದು. ಇದು ನಮಗೆ ಹಬ್ಬದ ಅಡುಗೆ, ಇದು ಹಬ್ಬದ ಸ್ಪೆಷಲ್, ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಈಗ ನಾವು ಹಾಲನ್ನ ತೆಗೆದಿಟ್ಟಿದ್ದೀವಲ್ವ, ಹಾಲನ್ನ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದನ್ನು ಉಪ್ಪಾಕಿ ಕುದಿಯೋಕ್ಕೆ ಬಿಡಬೇಕು. ಉಪ್ಪು ಆದರೆ ಪಾತ್ರೆಗೆ ತಟ್ಟೆ ಮುಚ್ಚಬಾರ್ದು. ಯಾಕೆ ಅಂತಂದರೆ ನಾವು ಕಾಯಿ ಹಾಲು ಹಾಕಿರೋದಕ್ಕೋಸ್ಕರ ಅದು ಉಕ್ಕಿ ಚೆಲ್ಲೋಗ್ಬಿಡುತ್ತೆ. ಉಕ್ಕಿ ಚೆಲ್ಲೋಯ್ತಂದರೆ ಟೇಸ್ಟ್ ಹೋದಂಗೆ. ಹಾಗಾಗಿ ಅದಕ್ಕೆ ತಟ್ಟೆ ಮುಚ್ಚಬಾರ್ದು. ತಟ್ಟೆ ಪಾತ್ರೆನ ಓಪನಾಗಿ ಬಿಡಬೇಕು. ಒಗ್ಗರಣೆ ಹಾಕೋದಕ್ಕೂ ಮುಂಚೆನೇ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಯಾಕೆ ಅಂತಂದರೆ ಅನ್ನ ಉದುರುದ್ರಾಗಿ ಬರಬೇಕು ಮತ್ತು ಸಾಫ್ಟಾಗಿರಬೇಕು ಅಂತ. ನಾವು ಇದಕ್ಕೆ ಯಾವುದೇ ರೀತಿಯ ಹುಳಿನ ಬೆರೆಸೋದಿಲ್ಲ, ಮೊಸರಾಗಲಿ ನಿಂಬೆಹಣ್ಣಾಗಲಿ ಏನೂ ಹಾಕೋದಿಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ಅಕ್ಕಿ ತಿರುಗಿಸ್ಬೇಕಾದ್ರೆ ನಿಮಗೆ ಅನಿಸುತ್ತೆ ಬಾಯಿನಲ್ಲಿ ನೀರು ಬರುತ್ತೆ ತಿರುಗಿಸ್ತಾ ತಿರುಗಿಸ್ತಾ, ಆ ರೀತಿ ಇರುತ್ತೆ. ಹಾಗಾಗಿ ನೀವು ಇದನ್ನು ಒಂದು ಸತಿ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ. ನೋಡಿ, ಇದಕ್ಕೆ ಜಾಸ್ತಿ ನೀವು ಕೇಳ್ಬೋದು, ಯಾಕೆ ಕಾಯಿ ಹಾಲೇ ತೆಗಿಬೇಕು, ರುಬ್ಬಿರೋದನ್ನ ಹಂಗೆ ಹಾಕ್ಬೋದಲ್ಲ ಅಂತ ನೀವು ಕೇಳ್ಬೋದು. ಮಾಡ್ಕೋಬೋದು, ಹಂಗೂ ಮಾಡ್ಕೋಬೋದು. ನೀರನ್ನ ಬಿಸಿಗೆ ಇಟ್ಬಿಟ್ಬಿಟ್ಟು ಕಾಯಿ ರುಬ್ಬಿರೋ ಕಾಯಿನ ಅದಕ್ಕೆ ಹಾಕ್ಬೋದು. ಆದರೆ ವಯಸ್ಸಾದವರಿಗೆ ಜೀರ್ಣ ಆಗೋದಿಲ್ಲ ಅಷ್ಟೇ, ಮತ್ತು ಸಣ್ಣ ಮಕ್ಕಳಿಗೂ ಜೀರ್ಣ ಆಗೋದಿಲ್ಲ. ಹಾಗಾಗಿ ನಾವು ಅದನ್ನು ಹಾಲನ್ನ ತೆಕ್ಕೊಳ್ತೀವಿ. ನೀವು ಬೇಕಿದ್ರೆ ಹಾಗೇನೂ ಮಾಡಿಕೊಂಡು ತಿನ್ಬೋದು. ವಯಸ್ಸಿರೋರೇನೋ ಜೀರ್ಣ ಮಾಡ್ಕೊತಾರೆ, ಆದರೆ ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಕಾಯಿ ಹಾಲು ತೆಕ್ಕೊಳೋದ್ರಿಂದ ಆರಾಮಾಗಿ ಎಲ್ಲರೂ ಊಟ ಮಾಡ್ಬೋದು, ದೊಡ್ಡವರಿಂದ ಚಿಕ್ಕವ್ರ ತನಕ ಎಲ್ಲರೂ ಊಟ ಮಾಡ್ಬೋದು. ಹಾಗಾಗಿ ನಾವು ಕಾಯಿ ಹಾಲನ್ನ ತಕ್ಕೊಂಡಿದ್ದೀವಿ. ನೋಡಿ, ಒಂದು 10 ನಿಮಿಷ ಬಿಡ್ತಿದ್ದಂಗೆ ಅನ್ನ ಚೆನ್ನಾಗಾಗುತ್ತೆ, ಒಳ್ಳೆ ದಮ್ಮಿಗೆಲ್ಲ ಆಗಿದೆ, ಅನ್ನ ಕೂಡ ಉದುರುದ್ರಾಗಿದೆ. ನೀವು ತೆಂಗಿನಕಾಯಿನ ಹಾಗೆ ಹಾಕ್ಕೊಂಡು ಮಾಡ್ತೀವಿ, ಕಾಯಿ ಹಾಲು ತೆಗೆಯೋದಿಲ್ಲ ಅನ್ನೋದಾದರೆ ಒಂದು ಅರ್ಧ ಲೋಟ ಒಂದು ಲೋಟ ನೀರನ್ನ ಕಮ್ಮಿ ಇಟ್ಕೊಳ್ರಿ. ಇಟ್ಕೊಂಡು ನೀವು ಉದುರುದ್ರಾಗಿ ಮಾಡ್ಕೊಳ್ರಿ. ತೆಂಗಿನಕಾಯಿ ಜಾಸ್ತಿ ಆಗೋಯ್ತು ಅಂತಂದರೆ ಅನ್ನ ಒಂದಕ್ಕೊಂದು ಅಂಟುತ್ತೆ. ಈ ಥರ ಕಾಯಿ ಹಾಲು ತೊಗೊಂಡ್ರೆ ನಮಗೆ ಅನ್ನ ಒಂದಕ್ಕೊಂದು ಅಂಟೋದಿಲ್ಲ ಮತ್ತು ಒಳ್ಳೆ ಕಾಂಬಿನೇಷನ್. ಅಕಸ್ಮಾತ್ ನಾನ್ ವೆಜ್ ಅಲ್ದಲೇ ಇರೋರು ಇದಕ್ಕೆ ಯಾವುದಾದ್ರೂ ತರಕಾರಿದು ಕೂಟ್, ವೆಜಿಟೇಬಲ್ ಕೂಟ್ ಮಾಡಿಕೊಂಡು ಇದಕ್ಕೆ ಸೈಡ್ ಡಿಶಲ್ಲಿ ಇಟ್ಕೊಂಡು ತಿನ್ಬೋದು. ಬರೀ ಅನ್ನನೂ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.